ತಾವೇ ಹೇಳ್ತೀರಿ ಎಲ್ಲೇ ಕೊಡ್ಬೇಕಂದ್ರೆ ಏನು?
ಇದು ಎನ್ ಐ ಕೊಡ್ಬೇಕಾಗ್ತದೆ. ಯಾಕಂತಂದ್ರೆ ಇದರಲ್ಲಿ Dharmasthala ದಲ್ಲಿ ಕೆಲವೊಂದು ಇತ್ತ ಬ ದೊಡ್ಡ ದೊಡ್ಡ ಶಕ್ತಿಗಳು ಕೆಲಸ ಮಾಡಿ ಇದು ಭಾಳ ಪ್ಲ್ಯಾನಿಂಗ್ ಮೇಲೆ ಮಾಡಿದ್ದಾರೆ. ಇವರು ಒಂದೆರಡು ಸಲ ಪ್ಲ್ಯಾನಿಂಗ್ ಅಲ್ಲ, ಇದು ಭಾಳ ಪ್ಲ್ಯಾನಿಂಗ್ ಮಾಡಿ ವ್ಯವಸ್ಥಿತವಾಗಿ ಇಲ್ಲಿ ಜಾತಿ ಧರ್ಮಗಳಿಗೆ ಯಾವ ಥರ ಬೆಂಕಿ ಹಚ್ಬೇಕಂತಂದು ಬರೀ ಒಂದು ಕೋಮಿನ ಜನರನ್ನು ಉಪಯೋಗಿಸಂದಿಲ್ಲ. ಇದರಲ್ಲಿ ಎಲ್ಲ ಕೋಮಿನ ಜನರನ್ನು ಉಪಯೋಗಿಸ್ಕೊಂಡು ಭಾಳ ಪ್ಲ್ಯಾನ್ ಮೇಲೆ ಮಾಡಿ ಮಾಡಿದ್ದಾರೆ. ಹಂಗಾಗಿ ಎನ್ ಐ ತನಿಖೆ ಆಯ್ತಂತಂದರೆ ಎಲ್ಲ ಸತ್ಯಾಂಶಗಳು ಬಯಲಿಗೆ ಬರ್ತವೆ. ಯಾಕಂತಂದರೆ ಬರೀ ಕರ್ನಾಟಕ ಅಂತಲ್ಲ, ಕೇರಳದೂ ಭಾಳ ಕೈವಾಡ ಇದೆ ಇದರಲ್ಲಿ.
ಸರ್, ವಿದೇಶದಿಂದ ಕೂಡ ಫಂಡ್ ಬಂದಿದೆ.
ವಿದೇಶದ ಅದೇ ವಿದೇಶದಿಂದ ಫಂಡ್ ಬಂದು ಸಾಕಷ್ಟು ವಿದೇಶದಿಂದ ಫಂಡ್ ಬಂದಿದೆ. ಪ್ಲ್ಯಾನಿಂಗ್ ಪ್ರಕಾರ ನಾಳೆ ಏನೇನು ಮಾಡ್ಬೋದು ಅಂದರೆ ಒಬ್ಬ ಮನುಷ್ಯ ಯಾವ ಥರ ಹೇಳಿಕೆ ಕೊಡ್ಬೋದು, ಅವ ಮತ್ತೆ ಚೇಂಜ್ ಆದರೆ ಏನು ಮಾಡ್ಬೋದು, ಅವ ಓಡೋದ್ರೆ ಏನು ಮಾಡ್ಬೋದು, ಅವ್ನು ಅರೆಸ್ಟ್ ಆದರೆ ಏನು ಮಾಡುವ ಅಂತ ಅಡ್ವಾನ್ಸ್ ವೀಡಿಯೋಗಳು ಮಾಡ್ಕೊಂತ ಇಟ್ಕೊಂಡಾರೆ ಅಂದ್ರೆ ಇದು ಎಷ್ಟು ಪ್ಲ್ಯಾನಿಂಗ್ ಇರ್ಬೋದು ಅಂತ ಲೆಕ್ಕ ಹಾಕ್ಯಾರ. ಆದ್ದರಿಂದ ಕೋಮು ಗಲಭೆ ಸೃಷ್ಟಿ ಮಾಡಿ ಆ ಭಾಗದಲ್ಲಿ, ಯಾಕಂದ್ರೆ ಭಾಳ ಅಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಇದು ಕೋಮು ವಿಷಯದಲ್ಲಿ. ಅದನ್ನು ಯಾವ ಥರನಾರ ಮಾಡು ಫಸ್ಟ್ ಬೇರೆ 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 ಥರ ಮಾಡಿದ್ರು. ಈ Dharmasthala ಮಂಜುನಾಥ್ ಅವರಿಗೆ ದೇವರಿಗೆ ಬೆನ್ನತ್ತಂತ ಕೆಲಸ ಮಾಡಿದಾರೆ. ಅವ್ರು ಯಾರಿಗೂ ಒಳ್ಳೇದಾಗಲ್ಲ. ಎನ್ ಐ ತನಿಖೆ ಆಯ್ತಂದ್ರೆ ಎಲ್ಲ ಹೊರಗೆ ಬರ್ತದೆ. ಈಗ ನೋಡಿ, ಎಸ್ ಐ ಟಿ ತನಿಖೆ ಆದಮೇಲೆ ಭಾಳಷ್ಟು ಹೊರಗೆ ಬಂತು. ಈಗ ಅದೇ ಥರ ಎನ್ ಐ ತನಿಖೆ ಆದ್ರೆ ಭಾಳಷ್ಟು ಇನ್ನೂ ಹೊರಗೆ ಬರ್ತವೆ. ಎಸ್ ಐ ಟಿ ಅವ್ರಿಗೆ ಬರೀ ಕರ್ನಾಟಕದಲ್ಲಿ ಅಷ್ಟೇ ಕೆಲಸ ಮಾಡೋಸ್ತ ಒಂದು ಇದೆ. ಅವ್ರು ಕೇಳಕ್ಕೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ. ಇವತ್ತು ಕೇರಳದು ಕೆಲವೊಂದು ಪ್ರಭಾವಿ ರಾಜಕಾರಣಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ ಮತ್ತು ಸ ಔಟ್ ಆಫ್ನಿಂದ ಸಾಕಷ್ಟು ದುಡ್ಡು ಬಂದಿದೆ. ಅದೆಲ್ಲ ಆಗ್ಬೇಕಾದ್ರೆ N I E D entry ಆಗಲೇಬೇಕು. ಆದಾಗ
ಸರ್, ಈಗ ಈ ಪ್ರಕರಣ
ಸಿದ್ದರಾಮಯ್ಯ ಅವರು ಬಾಯಿ ಹರ್ಕೊಂಡಂಗೆ ಆಗಲ್ರಿ. ಹೊರಗಿನ ದೇಶಗಳಲ್ಲಿ ಎಲ್ಲ ಹಿಂದೂಗಳನ್ನು ಫಂಡ್ ಕೊಡೋಂಥ ಪದ್ಧತಿನ ಕಲೀಲಿ, ಅದನ್ನು ಸ್ವಾಗತ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಯಾವ ಥರ ಈ ಥರ ಕಾಂಟ್ರವರ್ಸಿ ಕೊಟ್ಟುಬಿಟ್ರೆ ಅಲ್ಲೇ ಮಾತಾಡ್ಕೊಂತ ಇರಲಿ ಅಂತೇಳಿ. ನೀವು ಈ ದಸರಾ ಉತ್ಸವದ ಉದ್ಘಾಟಕರನ್ನ ಅವ್ರನ್ನ ಯಾಕೆ ಮಾಡಿದ್ದಾರೆ ಹೇಳ್ರಿ? ಈ Dharmasthala ದ ಇಶ್ಯೂ ಸ್ವಲ್ಪ ತಿಳಿ ಆಗಲಿ, ಅದಕ್ಕಿಂತ ದೊಡ್ಡ ಕಾಂಟ್ರವರ್ಸಿ ಆಯ್ತಂದ್ರೆ ಅದ್ರ ಬಗ್ಗೆ ಜನರು ಮರೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ದಸರಾದ ಉದ್ಘಾಟನೆ ಈ ಥರ ಕ್ರಿಯೇಟ್ ಮಾಡಿದ್ದಾರೆ.
ಮೈಂಡ್ ಡೈವರ್ಟ್ ಮಾಡೋದು,
ಮೈಂಡ್ ಡೈವರ್ಟ್ ಮಾಡಬೇಕು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾಂಟ್ರವರ್ಸಿ ಆಯ್ತಂತಂದ್ರೆ ಇದಾಗಬೇಕು. ಈ ಥರ ಮೈಂಡ್ ಡೈವರ್ಟ್ ಮಾಡಬೇಕು.
ಸರ್ ಓನ್ಲಿ
ಈಗ ಕೆಲವೊಂದು ಜನರಿಗೆ ಕೆಲವೊಂದು ಗೊತ್ತಾಗ್ಬಿಟ್ಟದಲ್ರಿ, ನನ್ನ ಅವಧಿ ಇಷ್ಟು, ಇದು ದಾಟಕ್ಕೆ ನನ್ನ ಆಗಲ್ಲ ಅಂತ ಕೆಲವು ಜನ ಗೊತ್ತಾದಕ್ಕೆ ಹೆಂಗಾರ ಮಾಡ್ರಿ ಇದು ದಾಟೋರಿಗೆ ಕಾಂಟ್ರವರ್ಸಿ ಮಾಡ್ಕೊಂತ ಹೋಗೋದು ಮಾಡ್ಬೇಕಂತ ಕಾಂಟ್ರವರ್ಸಿ ಮಾಡ್ಕೊಂತ ಹೊರಟಿದ್ದಾರೆ. ಅದ್ರಾಗ Dharmasthala ಮಂಜುನಾಥ್ ಅವ್ರ ಮೇಲೆ ಅಂತರೂ ದೇವ್ರ ಮೇಲೆ ಭಾಳ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಭಾಳ ಅಂದ್ರೆ ಭಾಳ ಅಪಪ್ರಚಾರ ಮಾಡಿದರು. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅವ್ರ ಪರಿಸ್ಥಿತಿ? ಈ ಕೆಲವೊಂದು ಕಾಂಗ್ರೆಸ್ ಕ್ಷೇತ್ರದಲ್ಲೇ ಇಲ್ಲ ಅಂತ ಹೋಗ್ಬೇಕಂತ ಹೇಳಿ ಹೋಗ್ತಿದ್ದಾರೆ. ಅಲ್ಲ, ಈಗ ತನ್ವೀರ್ ಸೇಠ್ ಅವ್ರು ಕೆಲವೊಂದು ಇದ್ದಾರೆ, ಅವರು ಒಂದು ಜಾತಿ ಸೀಮಿತ ಆಗಿಲ್ಲ. ಅವ್ರು ಅವ್ರು ಎಲ್ಲ ಜಾತಿ ಧರ್ಮಕ್ಕೂ ಅವ್ರು ಅಷ್ಟೇ ಗೌರವ ಕೊಡ್ತಾರೆ, ಎಲ್ಲ ಕಡೆ ಹೋಗ್ತಾರೆ.
ಅಲ್ಲ ಸರ್, ಈಗ
ನಾನು ಹೇಳೋದು ಇಷ್ಟೇ ರೀ, ಬಿ ಜೆ ಪಿ ನಾಯಕ ಆಗಲಿ, ಕಾಂಗ್ರೆಸ್ ನಾಯಕ ಆಗಲಿ, ಜೆ ಡಿ ಎಸ್ ನಾಯಕ ಆಗಲಿ, ಯಾರು ತಪ್ಪು ಮಾಡಿದಾರೆ ಅವರಿಗೆ ಶಿಕ್ಷೆ ಆಗೇ ಆಗ್ತದ. ಅಂಥವೆಲ್ಲ ಬೈಲಿಗೆ ಬರ್ಬೇಕಾದ್ರೆ ಎನ್ ಐ ತನಿಖೆ ಆದಾಗ ಮಾತ್ರ ಬೈಲಿಗೆ ಬರ್ತದೆ. ಇಲ್ಲ ಅಂತಂದ್ರೆ ಸುಮ್ಮನೆ ಬೈಲಿಗೆ ಬರೋಂಥ ಕೆಲಸನೂ ಆಗಂಗಿಲ್ಲ. ಅಂದ್ರೆ ಸತ್ಯ ನೀವು ಬೈಲಿಗೆ ಬರ್ಬೇಕಲ್ರಿ. ಇವತ್ತು ನಾವೆಲ್ಲರೂ ನಾವು ಧೈರ್ಯದಿಂದ ಹೇಳ್ತೀವಿ, ಹೆಗ್ಡೆ ಸರ್ ಪರ ಇದೀವಿ ನಾವು, ಧರ್ಮ ಮಂಜುನಾಥ್. ನಾನು ಒಂದು ಎಲ್ಲರಿಗೂ ಸ್ಪಷ್ಟೀಕರಣ ಕೊಡಕ್ಕೆ ಇದು ಮಾಡ್ತೇನೆ. Dharmasthala ಮಂಜುನಾಥ್ ದೇವರಿಗೆ, ಹೆಗ್ಡೆಯವರಿಗೆ, ಹೆಗ್ಡೆ ಗುರುಗಳಿಗೆ ನಮ್ಮ ಅವಶ್ಯಕತೆ ಇಲ್ಲ, ಆ ದೇವ್ರ ಅವಶ್ಯಕತೆ ನಮಗಿದೆ. ಇವತ್ತು ಯಾಕೆ ಎಲ್ಲರೂ ಹೆಮ್ಮೆಯಿಂದ ಮಾತಾಡ್ತೀವಿ ಅಂತ ಹೇಳ್ರಿ? ಏನು ಎಲ್ಲ ಏನು ತೋಡಿದ್ರು ಇಡೀ Dharmasthala ಏನೂ ಸಿಗ್ಲಾರ್ದಕ್ಕೆ ಇವತ್ತೆಲ್ಲರೂ ನಾವು ಪರದೆ ಅಂತ ಮಾತಾಡ್ತೀವಿ.
ಅದೇ ಒಂದು ಎರಡು ಸಾವಿರ ವರ್ಷಕ್ಕೆ ಯಾರು ಮಾತಾಡ್ತಾರೆ
ಹಾಂ, ಅವಾಗ ಯಾರು ಮಾತಾಡ್ತಿದ್ದಿಲ್ಲ. ಬಟ್ ಮಾತಾ ಅವಾಗ ಅಲ್ಲಿ ಧರ್ಮದರ್ಶಿಗಳು ಒಂದೇ ಮಾತು ಹೇಳಿದ್ರು, ಆಗ್ಲಿ ತನಿಖೆ ಅದನ್ನ ಸ್ವಾಗತ ಮಾಡ್ತೀನಿ, ಸತ್ಯಾಂಶ ಬೈಲಿಗೆ ಬರಲಿ ಅಂತ ಹೇಳಿದ್ರು. ಇವತ್ತೆಲ್ಲರೂ ಬೈಲಿಗೆ ಬಂದಕ್ಕೆ ಇವತ್ತೆಲ್ಲರೂ ಇಷ್ಟು ಧೈರ್ಯದಿಂದ ಮಾತಾಡ್ತಿದ್ದೇವೆ. ಯಾಕೆ ಅವ್ರು ಅವಾಗ ಆ ಮಾತು ಹೇಳಿದ್ರಪ್ಪ ಅಂತಂದ್ರೆ ಅವ್ರಿಗೆ ಗೊತ್ತಿದೆ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಗೊತ್ತಿದ್ದಕ್ಕೆ ಅಷ್ಟು ಧೈರ್ಯದಿಂದ ಬರ್ರಿ ತನಿಖೆ ಮಾಡ್ರಿ, ಇಲ್ಲ ಅಂತಂದ್ರೆ ಅವಾಗೆ ಅವ್ರು ಯಾರ್ಯಾರ ಒಂದು ಹಿಂಟ್ ಕೊಟ್ಟಿದ್ರು, ಇಲ್ಲ ಅವಾಗೆ ನೀವು ಸ್ಟ್ರೈಕ್ ಮಾಡ ಅಂತಂದ್ರೆ ಎಷ್ಟೋ ಜನ ಮಾಡ್ತಾರೆ. ಈಗ ಜನ ಎಲ್ಲ ರೊಚ್ಚಿಗೆದ್ದು ನಮ್ಮ ಗುರುಗಳಿಗೆ ಈ ಥರ ಮಾಡ್ತಾರೆ, ನಮ್ಮ ದೇವ್ರಿಗೆ ಈ ಥರ ಮಾಡ್ತಾರಂತ ರೊಚ್ಚಿಗೆದ್ದಗೋಸ್ಕರ ಈ ಪರಿಸ್ಥಿತಿ ಬಂದು ಅದನ್ನು ಮುಚ್ಚಕ್ಕೆ ಇಲ್ಲಿ ಭಾನುಪ್ರಸಾದ್ ಅಮ್ಮನ್ನ ತಂದು ಅಲ್ಲಿ ಉದ್ಘಾಟನಾ ಸ್ಥಾನ ಕುಂದಿರಿಸಿ ಇದನ್ನ ಸ್ವಲ್ಪ ಡೈವರ್ಷನ್ ಆಗಲಿ ಅಂತಾರೆ. ಅದು ಆಗ್ಲಿಲ್ಲ ಅಂದ್ರೆ ನಾಳೆ ಇನ್ನೊಂದು ತರ್ತಾರೆ.
ಸರ್. ಈಗ ಇನ್ನೊಂದು ಈಗ.